ನಮಸ್ಕಾರ ವೀಕ್ಷಕರೇ, ಗನಿ ನ್ಯೂಸ್ ಎಕ್ಸ್ಪ್ರೆಸ್ಸಿನ ಇವತ್ತಿನ ವಿಶೇಷ ಸುದ್ದಿಗಳಿಗೆ ತಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮೊಂದಿಗೆ ತೌಸಿ.
ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನ ಸೊನ್ನ ಗ್ರಾಮದಲ್ಲಿ ಅಂಜುಮನ್ ಇಸ್ಲಾಂ ಕಮಿಟಿ ಸೊನ್ನ ಡಾಕ್ಟರ್ ತೌಸೀಫ್ ಗಣಿ ಹಾಗೂ ಪಾಯೋಸ್ ಆಸ್ಪತ್ರೆ ಪ್ರೈವೇಟ್ ಲಿಮಿಟೆಡ್ ಜಯಸಿಂಗಪುರ ಇವರ ಸಂಯುಕ್ತಾಶ್ರಯದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಈ ಉಚಿತ ಆರೋಗ್ಯ ತಪಾಸಣೆಯಲ್ಲಿ ಎಲುಬು ಕೀಲು ತಜ್ಞರಾದ ಡಾಕ್ಟರ್ ಅಮಿತ್ ಜಗದಾಳ ಹಾಗೆ ಅನೇಕ ವೈದ್ಯರು ಉಪಸ್ಥಿತರಿದ್ದರು. ಸೊನ್ನ ಗ್ರಾಮದಲ್ಲಿ ಸುಮಾರು 200ಕ್ಕಿಂತ ಹೆಚ್ಚು ರೋಗಿಗಳಿಗೆ ತಪಾಸಣೆ ಮಾಡಿ ಚಿಕಿತ್ಸೆ ನೀಡಿದರು. ಹಾಗೆ ಸೊನ್ನ ಅಂಜುಮಾನ್ ಕಮಿಟಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಮತ್ತು ಊರಿನೆಲ್ಲ ಗಣ್ಯರು ಸಾಕಷ್ಟು ಸಹಕಾರ ನೀಡಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ಈ ಕಾರ್ಯಕ್ರಮದಲ್ಲಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಗಳಾದ ಅಬುಶಾಮ ಖಾಜಿ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಶಾಸನ ಕುಬಕಡ್ಡಿ ಮತ್ತು ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಜಗದೀಶ್ ಬೂಸರೆಡ್ಡಿ, ಗ್ರಾಮ ಪಂಚಾಯತ್ ಸದಸ್ಯರಾದ ಡೊಂಗ್ರಿ ಸಾಬ್ ಬೇವಿನ ಗಿಡದ, ಊರಿನ ದಣಿಯರಾದ ಶರತ್ ದೇಸಾಯಿ, ಅಂಜುಮಾನ್ ಕಮಿಟಿ ಅಧ್ಯಕ್ಷರಾದ ಇಮಾಮ್ ಸಾಬ್ ತೆಗ್ಗಿ, ಉಪಾಧ್ಯಕ್ಷರಾದ ಮೆಹಬೂಬ ಸಾಬ್ ಸಿಲೇದಾರ್, ಜಾಮಿಯಾ ಮಸ್ಜಿದ್ ಕಮಿಟಿ ಅಧ್ಯಕ್ಷರಾದ ಸಾಹೇಬಲಾಲ್ ಕೋಟೆಕಾಣಿ, ಕಾರ್ಯದರ್ಶಿ ಮೊಹಮ್ಮದ್ ಯೂಸುಫ್ ಘಾಟ್ನಿ, ಅಂಜುಮಾನ್ ಕಮಿಟಿ ಎಲ್ಲ ಸದಸ್ಯರು ಉಪಸ್ಥಿತರಿದ್ದರು.
ಇವತ್ತಿನ ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗುರು ಹಿರಿಯರಿಗೂ, ಅಧ್ಯಕ್ಷರಿಗೂ, ಅತಿಥಿಗಳಿಗೂ, ಸರ್ವ ಸದಸ್ಯರಿಗೂ ಕೂಡ ನನ್ನ ಶರಣು ಶರಣಾರ್ಥಿಗಳನ್ನು ತಿಳಿಸ್ತಾ, ಆಗಮಿಸಿರ್ತಕ್ಕಂಥ ಎಲ್ಲ ತಾಯಂದಿರಿಗೂ ಯುವಕರಿಗೂ ಕೂಡ ನನ್ನ ಶರಣು ಶರಣಾರ್ಥಿಗಳನ್ನು ತಿಳಿಸ್ತಾ, ಇವತ್ತಿನ ಉಚಿತ ಆರೋಗ್ಯ ತಪಾಸಣೆ ಕಾರ್ಯಕ್ರಮದ ಏನು ಹಮ್ಮಿಕೊಂಡಿದ್ದೀರಿ, ಹಮ್ಮಿಕೊಂಡಿರ್ತಕ್ಕಂಥ ಈ ಎಲ್ಲ ಹಿರಿಯರಿಗೆ ವೈಯಕ್ತಿಕವಾಗಿ ಹಾಗೂ ಈ ಕಮಿಟಿ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಯಾಕಪ್ಪ ಅಂತೇಳಿ ಅಂದ್ರ, ಜಗತ್ತಿನೊಳಗ ಯಾವುದೂ ದೊಡ್ಡದಿಲ್ಲ. ಹಿರಿಯರು ಒಂದು ಮಾತು ಹೇಳ್ತಾರ, ಆರೋಗ್ಯವೇ ಭಾಗ್ಯ ಅಂತ ಹೇಳಿ. ಇವತ್ತು ಸಾವಿರಾರು ಕೋಟಿ ಗಂಟ್ಲೆ ರೊಕ್ಕ ಇದ್ರೂನು ಏನೂ ಮಾಡಕ್ಕಾಗಂಗಿಲ್ಲ. ಆರೋಗ್ಯ ಒಂದ್ ಇದ್ರೇನೆ ಏನ್ ಬೇಕಾದ್ರೂ ಸಾಧಿಸ್ಬೋದು. ಈಗ ಬೇಕಾದ್ರೆ ನೀವು ದವಾಖಾನಿ ಒಳಗ ಮಣ್ಕೊಂಡವನು ಒಬ್ಬ ವ್ಯಕ್ತಿಯನ್ನು ಕೇಳ್ತಿರ್ಬೇಕು. ಬೇಕಾದಂತ ಆಸ್ತಿ ಇರ್ಬೋದು, ದುಡ್ಡು ಇರ್ಬೋದು, ಆಸ್ಪತ್ರೆ ಬೆಡ್ ಮೇಲೆ ಮಣ್ಕೊಂಡವನ ಹೋಗಿ ಕೇಳ್ರಿ, ಏನ್ ಅನಸ್ತದಪ್ಪ ನಿನಗ ಈಗ ಅಂತೇಳಿ ಅಂದ್ರ ಅವ್ ಹೇಳ್ತಾನ, ಇಲ್ಲಪ್ಪ ನನಗ ಆರಾಮ ಆದ್ರ ಸಾಕಾಗೈತಿ. ಏನಿದು ದುಡ್ಡು ಎಷ್ಟೈತಿ, ಇದು ಆಸ್ತಿ ಎಷ್ಟೈತಿ, ಅದನ್ನ ಹೆಂಗ್ ಮಾಡುದಪ್ಪ ಅಂತ. ಏನಿಲ್ಲಪ್ಪ, ಅದನ್ನ ಯಾರಿಗಾರ ಯಾಕೆ ಹಂಚ್ಕೊಡ್ವಲ್ರಿ ಕತ್ತ, ಆದ್ರ ಆರಾಮ್ ಇದ್ರ ಸಾಕ್, ನಾ ಆರಾಮಾಗಿ ಬಂದ್ರ ಅನ್ನುವಂತ ಮನಸ್ಥಿತಿ. ಈ ಕಾರ್ಯಕ್ರಮ ಒಂದು ಒಳ್ಳೆಯ ಕಾರ್ಯಕ್ರಮ ಇದು. ಉಚಿತವಾಗಿ ತಮ್ಮ ಆರೋಗ್ಯ ತಪಾಸಣೆಯನ್ನು ಮಾಡ್ಲಿಕ್ಕೆ ಜಯಸಿಂಗ್ಪುರದಿಂದ ಡಾಕ್ಟರ್ ಸಾಹೇಬರು ಬಂದಾರ. ಆದ್ರೆ ಅವ್ರ ಬಗ್ಗೆ ನಾವು ಕೇಳೀವಿ. ಯಾಕಂತಂದ್ರ ನಮ್ಮ ಊರಲ್ಲಿ ಏನ ಮೌನೇಶ್ ಬಡಿಗರ್ ಹಾಗೂ ಶಿವಪ್ಪ ಬಳಗದಣ್ಣವ್ರ ಆಪರೇಷನ್ ಮಾಡ್ಕೊಂಡ್ ಬಂದಾರ. ನಾವು ಅವ್ರನ್ನ ಮಾತಾಡ್ಸಕ ಹೋದ್ರ ಅವ್ರು ಹೇಳಿದ್ರು, ಡಾಕ್ಟರ್ ಸಾಹೇಬ್ರು ಇಟ್ಟು ಒಳ್ಳೆ ಗುಣದವ್ರು ಅದಾರ, ಆದ್ರ ಅವ್ರ ಕೈಯಲ್ಲಿರೋ ಇರ್ತಕ್ಕಂಥ ವ್ಯಕ್ತಿಗಳನ್ನು ನಿಮಗ ಯಾವುದೇ ತೊಂದರೆ ಆಗ್ಲಿ, ಯಾವುದೇ ಸಮಸ್ಯೆ ಇದ್ರೂ ಪದೇ ಪದೇ ಒದರಿ ಕೇಳುವಂತ ವ್ಯವಸ್ಥೆ ಆ ಡಾಕ್ಟರ್ ಸಾಹೇಬ್ರ ಆ ರೀತಿಯಾಗಿ ಆ ದವಾಖಾನೆಯನ್ನು ಇಟ್ಟಾರ. ಆದ್ರ ಆ ವೈಯಕ್ತಿಕವಾಗಿ ಡಾಕ್ಟರ್ ಸಾಹೇಬರಿಗೆ ನಾವು ಅಭಿನಂದನೆಗಳನ್ನ ತಿಳಿಸ್ತೀನಿ. ಸರ್ಕಾರದಿಂದ ಸಾಕಷ್ಟು ಸವಲತ್ತು ಐತಿ. ಇಲ್ಲಿ ಬಾಗಲಕೋಟೆ ಐತಿ, ಆಗ ದೊಡ್ಡ ದವಾಖಾನೆ ಬಾಗಲಕೋಟೆ ಹುಬ್ಬಳ್ಳಿಯಲ್ಲಿ ಅದಾವ. ಆದ್ರ ಆಯುಷ್ಮಾನ್ ಭಾರತದಲ್ಲಿ ಕಾರ್ಡಿನಲ್ಲಿ ಉಚಿತವಾಗಿ ಸವಲತ್ತುಗಳನ್ನ ಇಲ್ಲಿ ಕೊಡಂಗಿಲ್ಲ ಸರ್. ತಾವೇನ್ ಅದನ್ನ ಮಾಡಾಕತ್ತೀರಿ, ಅದ್ ನಮ್ಮ ಊರ್ ವತಿಯಿಂದ ನಿಮಗೆ ಅಭಿನಂದನೆಗಳನ್ನ ತಿಳಿಸ್ತೀನಿ ಸರ್. ಆದ್ರ ಅಲ್ಲಿಂದ ಇಲ್ಲಿ ಬಂದ ತಾವು ಯಾವ್ದಾದ್ರ ತೊಂದರೆಗಳಿದ್ರ ತಾವು ಅಲ್ಲಿಗೆ ಬಂದ ಆ ತೊಂದರೆಯನ್ನ ನಿವಾರಣೆ ಮಾಡ್ಕೊಂಡು ಹೋಗ್ಬೇಕಂತೇಳಿ ತಾವಾಗೆ ಇಲ್ಲಿ ಸರ್ ಹೇಳಕ್ ಬಂದಿದಾರ. ಈ ಆರೋಗ್ಯವನ್ನ ತಾವು ಕಾಪಾಡ್ಕೋಬೇಕು. ಯಾವುದೇ ಸಮಸ್ಯೆ ಇದ್ರ ನಿಸ್ಸಂದೇಹವಾಗಿ ಡಾಕ್ಟರ್ ಸಾಹೇಬ್ರ ತಕ್ಕ ತಾವು ಹೇಳೋದ್ರ ಮುಖಾಂತರ ತಮ್ಮ ಆರೋಗ್ಯವನ್ನ ಕಾಪಾಡ್ಕೋಬೇಕು. ಇಲ್ಲಿ ಕರೆಸಿ ಎರಡು ಮಾತನ್ನ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸುತ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ, ಅಧ್ಯಕ್ಷಸ್ಥಾನ ವಹಿಸಿರ್ತಕ್ಕಂಥ ನಮ್ಮೂರ ದನಿಗಳಾಗಿರ್ತಕ್ಕಂಥ ಶರತ್ ದೇಸಾಯಿ ಅವರೇ, ಈ ಉಚಿತ ಆರೋಗ್ಯ ತಪಾಸಣೆ ಕೇಂದ್ರದ ಮುಖ್ಯ ಕಾರಣೀಭೂತರಾಗಿರ್ತಕ್ಕಂಥ ಅಮಿತ್ ಜಗದಾಳ್ ಸರ್ ಅವರೇ, ಅವರು ಇವರನ್ನದೇ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಹಿರಿಯರೇ, ನಮ್ಮೂರಿನ ಎಲ್ಲ ತಾಯಂದಿರೇ, ಅಣ್ಣ ತಮ್ಮಂದಿರೇ, ಎಲ್ಲರಿಗೂ ನನ್ನ ಶರಣ ಶರಣಾರ್ಥಿಗಳು. ಸಾಕಷ್ಟು ಇವತ್ತಿನ ದಿನಮಾನಗಳಲ್ಲಿ ಭಾರತ ಮಾಡೆಲ್ ಹೆಂಗಾಗೈತೆ ಅಂದ್ರೆ ನಾವು ಚೀನಾ ಮಾಡೆಲ್ ಆಗಿದ್ದೀವಿ. ಆ ಚೀನಾ ಮಾಡೆಲ್ ಹೆಂಗಾಗೈತೆ ಅಂದ್ರೆ ನಾವು ಯಾವ್ದಕ್ಕೆ ಏನ್ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾಯ್ತು, ಓನ್ ಬಿಸ್ನೆಸ್ಗಾಗಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದೀವಿ. ಸಾಕಷ್ಟು ಹಾಸ್ಪಿಟಲ್ಗಳಲ್ಲಿ ಬಿಸ್ನೆಸ್ ಅನ್ನಾಗಿ ಕನ್ಸಿಡರ್ ಆಗಿದ್ದಾರೆ. ನಾನು ಅಮಿತ್ ಜಗದಾಳ್ ಸರ್ ಅವರಿಗೆ ನಾನೊಂದು ನನ್ನ ವತಿಯಿಂದ ತುಂಬ ಹೃದಯದ ಅಭಿನಂದನೆ ಹೇಳ್ಬೇಕಂದ್ರೆ, ಬಿಸ್ನೆಸ್ not ಒಂದು ಜನರಿಗೆ ನಾನು ಸಂದೇಶ ಕೊಡ್ತೀನಿ, ಜನರನ್ನ ನಾನು ಒಂದು ಆರೋಗ್ಯವಂತರಾಗಿ ಮಾಡ್ತೀನಿ ಅಂತಕ್ಕಂಥ ಈ ಏನ್ ಕಾರ್ಯಕ್ರಮ ಹಮ್ಮಿಕೊಂಡಿದಾರ ಅವರಿಗೆ ಮತ್ತೊಮ್ಮೆ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಕ್ಕೆ ಇಚ್ಛೆ ಪಡ್ತೇನೆ. ಇಷ್ಟೇಳಿ ನಾನು ಎರಡು ಮಾತುಗಳನ್ನು ನೀಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
हिंदुस्तान में है तो हिंदी की सीखना जरूरी है।
ಅಂಜುಮನ್ ಕಮಿಟಿ ಸೊನ್ನ डॉक्टर तौसीफ गनी और यहाँ पर उचित तपासणी शिविर जो प्रोग्राम सन ग्राम के अंदर रखा गया है, जयसिंहपुर से तशरीफ लाए जनाब अमित सर और इनकी पूरी टीम का मैं तमाम सन की जमात और मुसलमानों की तरफ से आपको मैं बहुत बहुत बधाई और मुबारकबादी पेश करता हूँ। बहुत खुशी हुई अमित सर का चेहरा देखकर, जब वो फूल को पानी डाल रहे थे। एक बड़ों के पास पेशेंट के लिए, बच्चों के लिए कितनी मोहब्बत, हमदर्दी है। वो हमदर्दी मोहब्बत हमें जब अमित सर को पानी डालने के लिए बोले तो वो छोटे बच्चे को सामने लेकर जब किए, तो जब कोई छोटे बच्चे पर मोहब्बत करके, पेशेंट पर मोहब्बत करके जो आगे जाता है, भगवान और अल्लाह भी उसके साथ मोहब्बत का मामला करता है। तो हमें बड़ी खुशी हुई ये पूरी टीम को देखकर। यहाँ पर आशा कार्यकर्ता और स्वर्ण जमात के तमाम लोग और तमाम हिंदू भाई मिलकर ये जो सेहत को बाकी रखने का, इस वक्त मुल्क के अंदर सेहत को बचाना बहुत ज़रूरी है। वो यहाँ पर जो काम कर रहे हैं उनको मैं मेरी तरफ से, हमारे साथ एक्सपर्ट इंटरनेशनल के चेयरमैन जनाब बादशाह चाचा भी हमारी दावत पर यहाँ पर आए, हमारे बड़े आलिम दीन हजरत मौलाना अब्दुल वहाब साहब, उनकी दुआओं के जरिए से ये जो शिविर का जो उचित प्रोग्राम रखा गया है, अल्लाह ताला उसमें कामयाबी दे। मैं इतना कहकर अपनी बात को खत्म करता हूँ। अस्सलाम।
ದಿಯಾದ ಅಲ್ಲಾಹನ ನಾಮದಿಂದ ಜಗದ್ಗುರು ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರಿಗೆ ದರೂದು ಸಲಾಮನ್ನು ಅರ್ಪಿಸುತ್ತಾ, ಸೊನ್ನ ಗ್ರಾಮಿನಲ್ಲಿ ಉಚಿತ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂಥ ಎಲ್ಲ ಗುರು ಹಿರಿಯರು, ಡಾಕ್ಟರು ಮತ್ತು ಅಣ್ಣ ತಮ್ಮಂದಿರಿಗೆ ಆದಾಬ್ ಮತ್ತು ಸಲಾಮನ್ನು ಅರ್ಪಿಸುತ್ತಾ, ಇಂಥ ಒಂದು ಸಂದರ್ಭದಲ್ಲಿ ನಮ್ಮೆಲ್ಲರಿಗೂ ಆ ಭಗವಂತ, ಆ ಪರಮಾತ್ಮ ಅಲ್ಲಾಹ್ ಕೊಟ್ಟಿರುವಂತ ಶರೀರ ಸಂಪತ್ತನ್ನು ಕಾಪಾಡುವ ಸಲುವಾಗಿ ಇವತ್ತು ನಮ್ಮ ಭಾರತ ದೇಶದಲ್ಲಿ, ಯಾಕಂದ್ರೆ ಈ ನಮ್ಮ ಭಾರತ ದೇಶದಲ್ಲಿ ಬರೇ ನಾವು ಹೇಳೋ ಪ್ರಕಾರ ಕೇಳೋ ಪ್ರಕಾರ ಇಲ್ಲಿ ಬಹಳ ಕಷ್ಟ ಆಗಕತ್ತೈತಿ, ನಾನಾ ತರದ ಕಷ್ಟಗಳು ಬರಕತ್ತವ ಅನ್ನಂತ ಮಾತನ್ನ ಕೇಳ್ತೀವಿ. ಆದ್ರ ನಮ್ಮ ಭಾರತ ದೇಶದಲ್ಲಿ ಒಂದು ಪರಂಪರೆ ಅದ, ಪ್ರೀತಿ ಪ್ರೇಮ ಎಲ್ಲರಿಗೆ ಸಹಕಾರ ಮಾಡುವಂತ ನಮ್ಮ ಪರಂಪರೆ ಭಾರತ ದೇಶದಲ್ಲಿ ಐತಿ. ನಾವು ಉರ್ದುದಲ್ಲಿ ಹೇಳ್ತೀವಿ, ಶರಾಪಲ್ಲಿಂದ ಲೂಟಿ ಮಾಡುವಂತ ಯಾವ್ದಾದ್ರು ದಂಧೆ ಅಂದ್ರೆ ದವಾಖಾನೆ ದಂಧೆ ಅಂತ ನಾವು ಹೇಳ್ತೀವಿ. ಆದ್ರ ಇವತ್ತು ಶರೀರ ಸಂಪತ್ತನ್ನು ಉಳಿಸೋ ಸಲುವಾಗಿ ಮಶಾಲ್ಲಾ ನಮ್ಮ ಜಯಸಿಂಗ್ಪುರ್ಲಿಂದ ಮಶಾಲ್ಲ ಒಂದು ಡಾಕ್ಟರ್ ಟೀಮ್ ಈ ಮಾನವ ಮನುಷ್ಯನಲ್ಲಿ ನಾನಾ ತರದ ಜಡ್ಡ ಜಾಪತ್ರ ಬರ್ತರಂತ ಈ ಜಡ್ಡ ಜಪ ನಿವಾರಣೆ ಆಗಲಿ ಅಂತ ಉದ್ದೇಶದಿಂದ ನಮ್ಮ ಅಂಜುಮನ್ ಇಸ್ಲಾಂ ಕಮಿಟಿಯವರಾಗ್ಲಿ, ಸೊನ್ನ ಹಿರಿಯರಾಗ್ಲಿ, ಅದೇ ರೀತಿಯಾಗಿ ನಮ್ಮ ಜಯಸಿಂಗ್ಪುರ ಡಾಕ್ಟರ್ ಟೀಮ್ನಾಗ್ಲಿ, ಎಲ್ಲರಿಗೂ ಉದ್ದೇಶ ಏನಪ್ಪಾ ಅಂದ್ರ ಎಲ್ಲರಿಗೆ ಶರೀರ ಸಂಪತ್ತು ಸಿಗ್ಲಿ, ಈ ಜೀವನದಲ್ಲಿ ನಾವೆಲ್ಲರೂ ಭಾರತೀಯರಾಗ್ಲಿ, ಜೀವನ ಸಾಗಿಸಲಿ, ಯಾವುದೂ ಭೇದ ಭಾವ ಇರ್ಲಾರದೆ ನಾವು ಪ್ರೀತಿ ಪ್ರೇಮದ ಜೀವನ ಸಾಗಿಸೋಣ, ಶರೀರ ಸಂಪತ್ತನ್ನು ಉಳಿಸೋಣ. ಅದೇ ರೀತಿಯಾಗಿ ನಾವು ಶರೀರ ಪ್ರಕಾರ ಹೆಂಗ್ ನಾವು ವಿಚಾರ ಮಾಡ್ತೀವಿ, ಅದೇ ರೀತಿಯಾಗಿ ನಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಉಲ್ಲಸು, ಬರ್ಕತ್ತು ಬರ್ಲಿ ಅನ್ನುವಂಥ ಉದ್ದೇಶದಿಂದ ನಮ್ಮ ಈ ಸೊನ್ನ ಗ್ರಾಮೀಣ ಹಿರಿಯರು, ಅಂಜುಮನ್ ಇಸ್ಲಾಂ ಕಮಿಟಿಯವರು ಏನು ಪ್ರಯತ್ನ ಮಾಡಕತ್ತಾರ, ಇಂಥ ಪ್ರಯತ್ನಕ್ಕೆ ಅಲ್ಲಾ ತಾಲಾ ಭಗವಂತ ಮತ್ತಷ್ಟು ಅವರಿಗೆ ಶಕ್ತಿ ಕೊಡ್ಲಿ, ಮತ್ತಷ್ಟು ಅವರಿಗೆ ಅಲ್ಲಾ ತಾಲಾ ಭಗವಂತ ಮುಂದೆ ಕೆಲಸ ಮಾಡುವಂತ ಅಲ್ಲಾ ತಾಲಾ ಶಕ್ತಿ ಕೊಡ್ಲಿ. ಇಂಥ ಸಂದರ್ಭದಲ್ಲಿ ಬಂದಿರುವಂತ ಡಾಕ್ಟರ್ಗೆ ಮತ್ತು ಈ ಯಾವ್ದಾದ್ರು ಒಂದು ಕಷ್ಟದೊಳಗ, ಯಾವ್ದಾದ್ರು ಜಟ್ನೊಳಗೆ, ಇವತ್ತು ಎಲ್ಲಾ ಮನುಷ್ಯರು ಯಾವ್ದಾದ್ರು ಜಟ್ನೊಳಗೆ ಮನುಷ್ಯ ಇದ್ದಾನೆ. ಆದ್ರೆ ಈ ಜಡ್ಡ ನಿವಾರಣೆ ಸಲುವಾಗಿ ನಾವು ಔಷಧ ಪ್ರಕಾರ ವಿಚಾರ ಮಾಡ್ತೀವಿ. ಆದ್ರ ಔಷಧ ಹುಟ್ಟಿಸಿರುವಂತ, ಮಾನವ ಹುಟ್ಟಿಸಿರುವಂತ ಈ ಜಗತ್ತಿನೊಳಗ, ನಮ್ಮ ಭಾರತ ದೇಶದೊಳಗ ನಮ್ಮ ಸೂಫಿ ಸಂತರು, ಶರಣರು, ಮಠಾಧೀಶರು, ಪೀರ್ ಪೈಗಂಬರು ಏನ್ ನಮ್ಮ ದಾರಿ ಹಾಕಿಕೊಟ್ಟಾರ, ಆ ದಾರಿ ಪ್ರಕಾರ ನಡಿದ್ರ ನಮ್ಮ ಶರೀರ ಸಂಪತ್ತು ಉಳಿತೈತಿ. ಅದೇ ರೀತಿ ನಮ್ಮ ಜೀವನದೊಳಗೆ ಸುಖ, ಶಾಂತಿ, ನೆಮ್ಮದಿ ಬರ್ತೈತಿ ಅನ್ನುವಂತ ಮಾತನ್ನು ಹೇಳುತ್ತಾ, ಬನ್ನಿ, ನಾವೆಲ್ಲರೂ ಸಾವಿರಾರು ವರ್ಷದಿಂದ ಏನ್ ಪ್ರೀತಿ ಪ್ರೇಮದ ಜೀವನ ಸಾಗ್ತೀವಿ, ಅದೇ ರೀತಿ ಜೀವನ ಸಾಗಿಸೋಣ. ನಮ್ಮ ಶರೀರ ಸಂಪತ್ತನ್ನು ಉಳಿಸುತ್ತಾ ನಮ್ಮ ಭಾರತ ದೇಶಕ್ಕೆ ನಾವು ಮುಂದುವರಿಸೋಣ, ನಮ್ಮ ಭಾರತ ದೇಶದಲ್ಲಿ ನಾವು ಮುಂದೆ ನಡೆಯೋಣ ಅನ್ನುವಂತ ಮಾತನ್ನು ಹೇಳುತ್ತಾ, ಇಂಥ ಸಂದರ್ಭದಲ್ಲಿ ಅಂಜುಮನ್ ಇಸ್ಲಾಂ ಕಮಿಟಿ ಸೊನ್ನದವರಿಗೆ ಮತ್ತು ಈ ಜಯಸಿಂಗ್ಪುರಲ್ಲಿ ಬಂದಿರುವಂತ ಎಲ್ಲ ಡಾಕ್ಟರ್ ಸಾಹೇಬರಿಗೆ ಮತ್ತು ನಮ್ಮ ಸೊನ್ನ ಗ್ರಾಮೀಣ ಗ್ರಾಮ ಪಂಚಾಯತ್ನ ಅಧ್ಯಕ್ಷರು, ಉಪಾಧ್ಯಕ್ಷರು, ಹಿರಿಯ ಎಲ್ಲರಿಗೆ ಅಲ್ಲ ಭಗವಂತ ಮತ್ತಷ್ಟು ಶಕ್ತಿ ಕೊಡ್ಲಿ ಮತ್ತು ಎಲ್ಲರಿಗೆ ಈ ಭಾರತ ದೇಶವಾಗಿ ದುಡಿ ಶ್ರಮ ಪಡೆಯುವಂತ ಶಕ್ತಿ ಕೊಡುವಂತ ಮಾತನ್ನು ಹೇಳುತ್ತಾ ಈ ನನ್ನ ಭಾಷಣಕ್ಕೆ ವಿರಾಮ ಹೇಳ್ತೇನೆ. ಅರಿವೇ ಗುರು, ನುಡಿಯೇ ಜ್ಯೋತಿರ್ಲಿಂಗ, ದೈವೇ ಧರ್ಮದ ಮೂಲ ತರಂಗ.
आपने मुझे यहाँ पे बुला के आप सब लोगों की सेवा करने का चांस दिया है, उसका मैं अपनी मेरी तरफ से पूरे से गारंटी देता हूँ। आपको जितना हो सके मेरी हॉस्पिटल की तरफ से पूरा आपकी सेवा करने का प्रयास करूँगा। हमारा पायोस हॉस्पिटल जयसिंहपुर में है, वहाँ सांगली और मिरज से 10 किलोमीटर पास है। हमारे यहाँ पे अपना कर्नाटक आरोग्य योजना, आयुष्मान भारत, बीपीएल कार्ड जितना और बाकी आर्मी का रिटायर्ड पर्सन रहते हैं, उनका भी योजना है। तो इसके अलावा अपना बीपीएल कार्ड और अपना एपीएल कार्ड, वो भी हमारे पास रहता है। मैक्सिमम हार्ट का ऑपरेशन, स्पाइन का operation, hip replacement, kidney stone, जितना मैं मेरे हॉस्पिटल में स्कीम में बैठता है, उतना मैं आपको मतलब उपचार देने का सहाय्य करूंगा और जितना मेरे पास। Thank you so much. I am much embarrassed. Thank you so much.